ನನಗೆ.
ಬರೀ ಕಡಿದು ಮಾತ್ರ ಅಲ್ಲ, ಕಡಿದ ಮರವನ್ನ ನಾನೇ ಗಾಡಿ ತುಂಬುತ್ತೆ.
ಕೊಡಿಯುವುದು ನೀನೆ, ಗಾಡಿ ತುಂಬುದು ನೀನೆ,
ತುಂಬುದು ನಾನೇ, ಗಾಡಿ ಹೊಡೆಯುವುದು ನಾನೇ.
ಎಲ್ಲ ಉಳ್ತಾ ಇಲ್ಲ ಮರೆಯ.
ಎಲ್ಲ ಉಳ್ತಾ ಇವೆ. ಕೊನೆಗೆ ಅದು ಯಾವುದೂ ಇಲ್ಲ ಅಂತ ಬೇರೆ ಉದ್ಯೋಗ ಉಂಟು.
ಯಾವುದು?
ವಾದ್ಯ.
ಓ, ಪಿಂಪ್ರಿ.
ಕೊನೆಗೆ ಅದೇ ನಮ್ಗೆ ಯಾವುದು ಇಲ್ಲದೆ ಇದ್ರೆ.
ಪಿಂಪ್ರಿ ಪಿಂಪ್ರಿ.
ಪೀಪ್ರಿ ಹೇಳಬೇಡಿ ನೀವು. ಪೀಪ್ರಿ ಆಟಿಕೆ ವಸ್ತು, ಪೀಪ್ರಿ ಅಂತೆ.
ಅಲ್ವಾ?
ವಾದ್ಯ ಅಂತ ಹೇಳಿ.
ಹಾ, ಅದನ್ನು ಮಾಡ್ತೀಯ.
ಎಲ್ಲ ಹೋಗುತ್ತುಂಟು. ಈಗ ಏನ್ ಮಾಡ್ಬೇಕು ಹೇಳಿ?
ಈಗ ಏನೂ ಮಾಡುವುದು ಬೇಡ. ಈಗ ನನ್ನ ಜೊತೆ ಬರ್ಬೇಕು ನೀನು.
ಜೊತೆಗೆ?
ನಾನೊಂದು ತಿರುಗಾಟ ಹೊರಟಿದ್ದೇನೆ.
ಅದು ಒಂದು ಬರ್ಲಿಕ್ಕೆ ಅಡ್ಡಿಲ್ಲ, ಕೆಲಸ ಮಾಡ್ಲಿಕ್ಕೆ ಅಡ್ಡಿಲ್ಲ, ಸಂಬಳ ಇಷ್ಟೊಂದು ನಿರ್ಣಯ ಆಗ್ಬೇಕು.
ಏನು?
ಸಂಬಳ ಎಷ್ಟು ಕೊಟ್ರೆ?
ಎಂತದ?
ಸಂಬಳ ಎಷ್ಟು ಹೇಳಿ?
ಸಂಬಳ?
ಎಷ್ಟು?
ಮೊನ್ನೆ ಮೊನ್ನೆ ಬಂದ್ಕೊಂಡು ನೀ ನನ್ನಲ್ಲಿ ಸಂಬಳ ಕೇಳುವುದಾ?
ಅದು ನಿಮ್ಗೆ ಗೊತ್ತಿಲ್ಲ.
ಏನು?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುದು.
ಹೌದಾ?
ಮೊದ್ಲಿಂದಿದ್ದರೆ ಯಾರು ಸಂಬಳ ಕೇಳುವುದಿಲ್ಲ.
ಹಾ ಹಾ
ಅವ್ರಿಗೆ ಗೊತ್ತಿರ್ತದೆ ಕೊಡ್ತಾರೆ ಅಂತ ಹೇಳಿ. ಮೊನ್ನೆ ಮೊನ್ನೆ ಬಂದವರು ನಮ್ಗೆ ಇಂತಿಷ್ಟ ಆಗ್ಬೇಕು ಅಂತ ಹೇಳುದು. ಎಷ್ಟು ಕೊಟ್ಟು ನಾವು ಬರ್ತೇವೆ ಅಂತ ಹೇಳುದು. ಎಲ್ಲರೂ ನೋಡ್ಬೇಕು, ಯಾರು ಬರ್ಬೇಕಾ? 2 ಲಕ್ಷಕ್ಕೆ ಹಾಕಿ ಇವತ್ತು ಬರ್ತೇವೆ, ಇಲ್ಲಿ ಬರೋದಿಲ್ಲ.
ಇದು ಯಾರು ಯಾರಿಗೆ ಹೇಳಿದ್ದನು?
ಕುಂಬಳಕಾಯಿ ಕದ್ದವರು ಯಾರು ಕೇಳಿ ಹೇಗೆ ನೋಡಿದೆ ಆಯ್ತು ನೀವು?
ಅಲ್ಲ, ಉಳಿದ ವಿಷಯ ನಿನಗೆ ಯಾಕಪ್ಪ?
ಕಾಲವೇ ಹಾಗಾಗಿದೆ ಅಂತ.
ಹಾಗೆ
ನಾನೇನು ಬದಲಾಗಿದ್ನ? ಹಾಗಾಗಿ ಸಂಬಳ ಕೇಳಿದೆ ಅಷ್ಟೇ.
ನಿನಗೆ ನಾನು ಸಂಬಳ ಕೊಡ್ಬೇಕಾ?
ಸಂಬಳ ಕೊಡ್ಬೇಕು.
ಹುಲಿ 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 ಹೆಬ್ಬುಲಿ ನಾನು, ಕಲಿ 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 ಕಿರಾತ ನೀನು. ಹುಲಿ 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 ಹೆಬ್ಬುಲಿ ನಾನು, ಹುಲಿ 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 ಹೆಬ್ಬುಲಿ ನಾನು, ಕಲಿ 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 ಕಿರಾತ ನೀನು, ಕಲಿ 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 ಕಿರಾತ ನೀನು. ಕೆಣಕಿದರೆ ನಾ ಬಿಡೆನ, ಕೆಣಕಿದರೆ ನಾ ಬಿಡೆನು, ಸೆಣಸಿದರೆ ನೀನುಳಿಯೇ, ಸೆಣಸಿದರೆ ನೀನುಳಿಯೇ. ಹುಲಿ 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 ಹೆಬ್ಬುಲಿ ನಾನು, ಕಲಿ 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 ಕಿರಾತ ನೀನು. ಹುಲಿ ಹೆಬ್ಬುಲಿ ಹುಲಿ.
ಸಂಬಳ ಕೊಡಿ.
ಓಯ್!
ಓ.
ಸಂಬಳ?
ಹೌದು.
ನೀನು ನನ್ನಲ್ಲಿ ಕೇಳುವುದು?
ನೀವು ಕೆಲಸ ಕೊಟ್ಟರೆ ನಿಮ್ಮಲ್ಲಿ ಕೇಳುವುದೇ.
ಸಂಬಳದ ಮಾತಾಡುವ ಪ್ರಶ್ನೆ ಇಲ್ಲ. ಸಂಬಳ ಕೇಳ್ತೀಯ ಅಂತಾದ್ರೆ ಯಾರ ಎದುರುಗಡೆ ಮಾತಾಡ್ತಾ ಇದ್ದೀನಿ ಅಂತ ಪ್ರಜ್ಞೆ ಉಂಟಾ?
ವೈಕುಂಠನವರು.
ಅದಲ್ಲ.
ಮತ್ತೆ?
ನಾನು ಯಾರು?
ನೀವು ವೈಕುಂಠ.
ಅದಲ್ಲ ಸಾಯನೇನ. ಅದಲ್ಲ. ಹುಲಿ.
ಓ.
ಓಯ್!
ಯಾವ ಹುಲಿ?
ಹುಲಿ.
ಹಾಗೆ ಮಾಡಬೇಡಿ, ಮನೆ ನೆನಪಾಗ್ತದೆ.
ಏನ? ಸಾಯನೇನ.
ಅದಲ್ಲ, ಹೆಬ್ಬುಲಿ. ಹೆಬ್ಬುಲಿ ಮಾತ್ರ ಅಲ್ಲ, ನೀವು ಕರಿ ಹುಲಿ.
ಬಣ್ಣ ನೋಡ್ಕೊಂಡು ನೀನು?
ಹೆಬ್ಬುಲಿ ಆದ್ರೂ ನಂಬೋದು, ಕರಿ ಹುಲಿ ಬಹಳ ಅಪಾಯ. ಎಲ್ಲಿ ಬರ್ತದೆ ಅಂತ ಹೇಳಲಿಕ್ಕಿಲ್ಲ. ನೀವು ಹುಲಿ ಹುಲಿಯೇ.
ಅಲ್ಲ?
ಹೌದೌದು. ನಂಗೆ ಸಂಬಳ ಕೊಡೋದು ಬೇಡ. ಆದ್ರೆ ಒಂದು, ನೀವು ಹುಲಿ ಅಂತ ತೋರಿಸ್ಬೇಕು ನೀವು ಹೇಗೆ ಅಂತ.
ಏನು? ತೋರಿಸ್ತೇನೆ. ಇವತ್ತೇ ತೋರಿಸ್ತೇನೆ.
ದಾರಿಯಲ್ಲಿ ಹೋಗುವಾಗ್ಲಾ?
ನನ್ನ ಜೊತೆ ನೀನು ಬರಬೇಕು.
ಬಂದ್ರೆ?
ನನ್ನ ಯೋಗ್ಯತೆ ಏನು ಅಂತ ಗೊತ್ತಾಗ್ತದೆ. ನಾನು ಹೋಗ್ತಾ ಇರುವಾಗ ಒಬ್ಬೊಬ್ರು ಒಂದೊಂದು ರೀತಿ ನಮಸ್ಕಾರ ಕೊಡುವಾಗ ನೀನು ನೋಡಿ ಆಶ್ಚರ್ಯ ಆಗಬೇಕು, ಕಂಗಾಲ ಆಗಬೇಕು.
ಹೇಗೆ ಹೇಗೆ?
ಉದ್ದಂಡ ನಮಸ್ಕಾರ, ನಿಂತಲ್ಲೇ ನಮಸ್ಕಾರ, ನಾನಾ ರೀತಿಯ ನಮಸ್ಕಾರ.
ಅಯ್ಯೋ. ಅಯ್ಯೋ. ಹೌದಾ?
ಹೌದು.
ಅಯ್ಯೋ, ನನಗೆ ಆ ನೋಡೋ ಭಾಗ್ಯ ಬೇಕು ಮಾರ್ರೆ.
ಅದಷ್ಟೇ ಅಲ್ಲ, ನಾನು ಹೋಗುವುದು ಎಲ್ಲಿಗೆ?
ಎಲ್ಲಿಗೆ?
ಈ ಪ್ರಕೃತಿ ವಾತಾವರಣವನ್ನು ನೋಡಿದಂಥ ನಾನು.
ಥು. ನಾನು ಯಾವ ಬಾಯಲ್ಲಿ ಹೇಳಿದೆ ನೀವು ಮಂತ್ರಿ ಆಗ್ಬೇಕು ಅಂತೇಳಿ?
ಎಂತ?
ಮಂತ್ರಿ ಆದ್ಮೇಲೆ ಇದು ಹಿಂತಿದೆ ಮಾತಾಡುವುದಾ? ಅಲ್ಲ, ಸರಿ ಮಾತಾಡ್ಲಿಕ್ಕೆ ಬರ್ದಿದ್ದವರಿಗೆ ಮಂತ್ರಿ ಸ್ಥಾನ ಸಿಗುವುದು. ನಾನು ನಿಮ್ಗೆ ಹಾಗೆ ಆಗ್ತದೆ ಅಂತ ಕಂಡ್ರೆ. ವಾತಾವರಣ ಅಲ್ಲ.
ಮತ್ತೆ?
ಮೂರ್ಖ ಶಿಖಾಮಣಿಗಳೇ, ವಾತಾವರಣ ಅಲ್ಲ.
ಮತ್ತೆ?
ವಾತಾವರಣ.
ಇದು ಒಳ್ಳೆ ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಐತಿದೆ. ನೀನ್ ಹೇಳ್ತೆ ಆಯ್ತಾ?
ನೀನು ಮತ್ತೆ ಅದನ್ನೇ ಹೇಳಿದೆಯಲ್ಲ ಮಾರ್ರೆ.
ಮತ್ತೆ ಅದು?
ವಾತಾವರಣ.
ಹೇಳಿ.
ವಾತಾವರಣ.
ಚುರುಕಲ್ಲಿ ಹೇಳಿ.
ವಾತಾವರಣ.
ಇನ್ನು ಚುರುಕು ಹೇಳಿ.
ಸಾಕು.
ಮತ್ತೆ ಚುರುಕು ಹೇಳ್ರಿ, ಒದರವಣ ಆಗುದು ಅದು. ಇರ್ಲಿ.
ನೋಡ್ಲೇಬೇಕಾ?
ನೋಡ್ಲೇಬೇಕು.
ನನ್ ಜೊತೆ ಬರ್ಬೇಕು.
ಬರ್ತೆ, ಬರ್ತೆ.
ನೀನು ಮಾತಾಡ್ಲಿಕ್ಕಿಲ್ಲ ಏನು?
ಸರಿ, ಸರಿ.
ಹಿಡ್ಕೋ.
ಹಿಡ್ಕೊಳ್ಳೋದಾ?
ಹಿಡ್ಕೋ.
ಹಿಡ್ಕೊಂಡೆ.
ಅದಲ್ಲ, ಬಿಡ್ಸೋದನ್ನ.
ಬಿಡ್ಸುದಾ? ಸರಿ.
ತೆಗಿತೇನೆ ನನ್ನ. ನಿನಗೆ ನನ್ನ ಮೇಲೆ ಒಂದು ಜೋರ್ ಕೊಂಡು ಸಾಯಿ ಮಾರಯ್ಯ, ಇನ್ನು 6 ತಿಂಗಳು ಬರ್ಬೇಕಿದೆ ನೀ ಸಾಯ್ಲಿಕ್ಕೆ ನೀನು. ಇದು ಹಣ ಕೊಟ್ಟದ್ದು, ಇದು ಗೊತ್ತುಂಟ ನಿನಗೆ?
ಹಣ 6 ತಿಂಗಳು ಬರ್ಬೇಕು, ಹೌದು. ಹಣ ಕೊಟ್ಟದ್ದು ನೀವ? ಪಾಪ ಕೊಟ್ಟದೆ ಕಾಡ್ದಾರೆ.
ಎಂತದ?
ನೀವು ಹಣ ಕೊಟ್ಟರೆ.
ಯಾರೋ ಕೊಟ್ಟರೆ ನಂದಲ್ವೇನದು?
ಅಲ್ಲ.
ಹೋಗ್.
ಹೌದಾ?
ಹಾ. ಅರೆ. ಏ, ಬಾ ಇಲ್ಲಿ. ಏ, ನಿನ್ನ ಅಪ್ಪನ ಮನೆಗೆ ಎಲ್ಲಿ ಹೊರಟೆ ನೀನು?
ಹೋಗಂದ್ರಲ್ಲ ನೀವು.
ಹೋಗುವ ತಕ್ಷಣ ಹೋಗುವುದಯ್ಯ?
ಮತ್ತೆಂತ ಮಾಡುದು?
ನಾನೊಬ್ಬ ಇಲ್ಲಿದ್ದೇನೆ, ನೆನ್ಪುಂಟ ನಿನಗೆ?
ಇರ್ಲಿ, ನಮಗೇನ?
ಅದಲ್ಲ, ಛತ್ರಿ ಹಿಡಿ.
ಹೇಳಿದೆ.
ಅದ ನಿನಗಲ್ವಾ? ನನಗ್ ಛತ್ರಿ ಹಿಡಿ. ನೀ ಹಿಡ್ಕಲ್ಲ. ಹಾ, ಹಾ, ಹಾ. ನಾನು ಮುಂದೆ, ನೀನು ಹಿಂದೆ.
ಓ, ಹಾಗೆ.
ಮತ್ತೆ?
ಆಯ್ತು, ಆಯ್ತು.
ಹಾ. ಅಲ್ಲಿ ನಿನ್ನ ಅಜ್ಜ ಇದ್ನಲ್ಲಿ. ನಾನು ಮುಂದೆ ಹೋಗ್ತಾ ಇದ್ದೇನೆ, ನನ್ನ ಜೊತೆ ಬರೋದು ಬಿಟ್ಕೊಂಡು ಇಲ್ಲಿ ಹೀಗೆ ಮಾಡ್ತಿದ್ದೆ ಇಲ್ಲಿ.
ನೀವು ಹೇಳಿದ್ದೇನು? ನಾ ಮುಂದೆ ಹೋಗ್ತೆ ಅಂತ ಹೇಳಿದ್ರಿ.
ಹೌದು.
ಮುಂದೆ ಹೋದ್ರಿ, ನಾ ಹಿಂದ್ ಬರ್ತಿದ್ದೆ.
ನನ್ನ ಹಿಂದ್ಗಡೆ ನೀನು ಬರಬೇಕು ಪುಣ್ಯಾತ್ಮ. ಬೇಡ, ನೀನೇ ಮುಂದೆ ಹೋಗು, ನಾನೇ ಹಿಂದೆ ಬರ್ತೇನೆ.
ರಗಳೆ ಇಲ್ಲ, ಬನ್ನಿ. ಬನ್ನಿ, ಬನ್ನಿ. ಒಂದು
ಎಲ್ಲಿ ಹೋಗೋದು ನೀನು?
ಎಂತ?
ಒಂದು ಅವಸರ ಜೀವ ಎಳಿತಾನೆ ನಿನಗೆ.
ನೀವು ಬರ್ಬೇಕು.
ಛತ್ರಿ ನನಗೆ ಹಿಡಿಬೇಕು ಪುಣ್ಯಾತ್ಮ. ಬೇಡ, ನೀನು ಪಕ್ಕದಲ್ಲಿ.
ಹಾ, ಹಾ.
ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಛತ್ರಿ ನನಗೆ ಆಯ್ತೇನ ನೀನು?
ನಿಲ್ಲುವುದಿಲ್ಲ ಮಾರ್ರೆ.
ಹಾ, ಸರಿ ಮಾಡಿ. ಎಂತ ಮತ್ತೆ ಸತ್ತೋಗ್ಲಿಕ್ಕೆ.
ನಿಲ್ಲುವುದಿಲ್ಲ ಮಾರ್ರೆ.
ಹಾ ಹಾ, ಇದು ತೆಗಿತೇನೆ, ಇದು 15 ದಿವಸ ಬರುವುದಿಲ್ಲ.
ಅದು ಹೇಳಿದ್ರೆ ಇದು
ಏನ ವಸ್ತು ನಾನು ಆ ಗಡ್ಡದವ್ರ ಹತ್ರ ಒಂದು ಬಯಸ್ಕೊಳ್ಳೋದು ಆಯ್ತು ನಾನು.
ಮೊತ್ತದವನನ್ನು ಕೆರಳಿ ನಡೆಸಿದ್ರ ಬಡ್ಡಿ ಬಂಗಾರಿ.
ಏ ವೈಕುಂಠ, ಬಾರ ಬಾರ.
ಓಯ್, ಇವ್ರು ಯಾರು ಮಾರ್ರೆ ಇವ್ರು?
ಏ
ತಡಿ, ಅವನೊಂದು ಹೇಳಿಲ್ಲ, ಅದು ಹೇಳಿ.
ಓ,
ನೆತ್ತಿಗೆ ಹೋಗ್ಬೇಕು ಅಷ್ಟು ಹೇಳಿ. ಹಾ.
ಹೇಳಿ ಹೇಳಿ.
ಆಶಾ, ಆಶಾ, ಆಶಾ. ಏ ವೈಕುಂಠ, ಹಾ, ಇಲ್ಲಿ ಬಾರ.
ಆಯ್ತಾ?
ಅಂತ.
ನನ್ನ ಪರಿಚಯ ಆಯ್ತೇನಾ ನಿನಗೆ?
ಆ?
ನನ್ನ ಪರಿಚಯ ಆಯ್ತನಾ?
ಎಂತ ಮಾಡ್ತಿದ್ಯಾ?
ಒರೆಸ್ತಾ ಇದ್ದೆ.
ಅಲ್ಲಲ್ಲ, ಅಲ್ಲಿ ಬಟ್ಟೆ ಅಲ್ವಾ ಅಲ್ಲಿ?
ನಿಮ್ದೆಲ್ಲ ಇದು ಛತ್ರಿ.
ಹಾ ಹಾ ಹಾ, ನಂದು ಹಾಗೆ.
ಏ, ನನ್ನ ಪರಿಚಯ ಆಯ್ತೇನ ನಿನಗೆ?
ನನಗೆ ತುಂಬಾ ಜನ. ನೀ ಯಾವನ ನೀನು ಹೇಳ. ನೀನು ಯಾರು?
ಬಡ್ಡಿಗೆ ಹಣ ಕೊಡುವ ಬಡ್ಡಿ ಬಂಗಾರಪ್ಪ ನಾನು.
ಯಾರು ಬಡ್ಡಿ ಮಗನ?
ಏ, ಬಡ್ಡಿ ಬಂಗಾರಪ್ಪ ನಾನು.
ಯಾರ? ಅದಕ್ಕೆ ನಾ ಜೀವ ತಗೊಂಡೆ ಅದಕ್ಕೆ.
ಎಷ್ಟು ದಿನ ಆಯ್ತಾ?
ಕೊಟ್ಟಿಗ ಸಾಲ.
ಎಂತ ಎಂತ ಕೂಗ್ ಸಾಯ್ತ ಮರಿ, ಎಂತ ಹೇಳ ಎಂತ?
ಏನ?
ಓಯ್, ಅವರಿಗೆಲ್ಲ ಏಕವಚನ ಹೇಳಬಾರದು.
ಯಾರು?
ವೈಕುಂಠನವರೇ.
ವೈಕುಂಠನವರೇ.
ಅಲ್ಲ, ಯಾವಾಗಲೂ ನಾನು ಸಿಕ್ಕಿದಾಗ ಒಂದು ರೀತಿ ತಮಾಷೆ ಹೊಡೆದು.
ತಮಾಷೆ ಮಾಡು.
ಏ, 3 ಕಾಸ್ನವನೇ.
ಇರ್ಲಿ.
ಹಾ, ಹೇಳಿ ಹೇಳಿ ಹೇಳಿ.
ಏ, 1.5 ಕಾಸ್ನವನೇ.
ಹೇಳಿ ಹೇಳಿ.
ಏ, ಮುಕ್ಕಾಲು ಕಾಸ್ನವನೇ.
ಏ,
ಓಯ್, ತಮಾಷೆ ಬೇಕಂತ ಹೇಳಿ ಅವಳಿಗೆ.
ಬೇಡ ಬೇಡ ಬೇಡ.
ಹಾ, ಹೇಳಿ ಹೇಳಿ.
ಸಾಕು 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 ಸಾಕು.
ಬೇರೆ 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 ಶಬ್ದ ಹೇಳಿ.
ಭಿಕ್ಷಾ ತಿಮ್ಮವನೇ.
ಬೇರೆ ಬೇರೆ ಶಬ್ದ, ವಿಧವಾ ಪುತ್ರನೇ, ವೇಶ್ಯಾಪುತ್ರನೇ ಹೇಳಿ ಹೇಳಿ.
ಅದೇ ಅದೇ ಅದೇ. ಪುತ್ರ ಮೂರು ಕಾಸಿನವನೇ.
ಮತ್ತೆ ಎಂತವ್ರು ಆ ಥರ ಬೈತ್ರು ನೀವು ತಮಾಷೆ ಮಾಡ್ತಾ ಹೇಳ್ತೀರಿ ನೀವು.
ನಾವು ಯಾವಾಗಲೂ ಹಾಗೆ ಒಂದ್ಸರಿ ತಮಾಷೆ ಮಾಡ್ತೀವಿ.
ಹೇಳಿ ಕೇಳಿ.
ಏ ಪಾಪಿ ವೈಕುಂಠ,
ಹಾ, ಪಾಪಿ ವೈಕುಂಠ.
ಎಂತ ಆಯ್ತು ನಿನಗೆ?
ಎಷ್ಟು ದಿನ ಆಯ್ತಾ?
ಯಾರಿಗೆ ಗೊತ್ತು
ಇವತ್ತು ಕೊಡ್ತೆ, ನಾಳೆ ಕೊಡ್ತೆ.
ವಿಷಯ ಎಂತದೆ? ಎಂತದೆ ಕತೆ ಎಂತ?
ನನಗೆ ಅರ್ಥ ಆಗ್ಲಿಲ್ಲ.
ಹ?
ಕೊಟ್ಟಿರುವ ಹಣನೂ ಇಲ್ಲ, ಬಡ್ಡಿನೂ ಇಲ್ಲ.
ಹಾ,
ಆ
ಅದು
ಅಂದ್ರೆ ನಿಮ್ಮ ಹತ್ರ ಇವರು ಸಾಲ ಬಡ್ಡಿ ಮೇಲೆ.
ಹಣ ತಗೊಂಡಿದ್ದಾನೆ. ಆ ಬಡ್ಡಿ ಮೇಲೆ ತಗೊಂಡಿದ್ದಾನೆ.
ಅದು
ಏ ಪಾಪಿ ಮಗನೇ.
ಹುಲಿ ಹುಲಿ ಹೇಳ ಹುಲಿ, ಯಾಕೆ ಮಲಗಿದ್ಯಾ? ಹೇಳಪ್ಪ,
ಕೈ ಕೊಡಪ್ಪ.
ಹೇಳ ಹುಲಿ,
ಏ,
ಹುಲಿ ಜೋರಾಗಪ್ಪ ಹುಲಿ.
ಯಾರು ಇವ? ಹುಲಿಯ?
ಹೌದು.
ಇವ ಗ್ರಾಮ ಸಿಂಹ ಇವ.
ರಾಮಸಿಂಹ. ಅಯ್ಯೋ, ಹಾ,
ಅದೇ ಹುಲಿ ಅಲ್ಲ, ಸಿಂಹ ಸಿಂಹ ಅಂತ ಹೇಳುದವ.
ಸಿಂಹ.
ಹಾ ಹಾ ಹಾ
ಹಾಗಂದ್ರೆ ಗೊತ್ತಾಯ್ತ ನಿನಗೆ?
ಹಾ
ನಾಯಿ ಅಂತ ಹೇಳ್ತಾ ಇದ್ದು ನಾನು.
ತಮಾಷೆ ತಮಾಷೆ.
ಹಾ, ತಮಾಷೆ ತಮಾಷೆ ತಮಾಷೆ.
ಏ ವೈಕುಂಠ, ಕೊಟ್ಟಿರುವ ಹಣನೂ ಇಲ್ಲ, ಏನೂ ಇಲ್ಲ.
ಓ
ಓಯ್, ಅಲ್ಲ, ಈಗ ಹಣ ಕೊಟ್ಟಿರ್ಬೋದು ನೀವು, ಇಲ್ಲ ನಂಗೆ ಗೊತ್ತಿಲ್ಲ.
ಹೋಗಿ ಹೊಲ್. ಹಾ,
ಆದ್ರೆ ದಾರಿ ಮೇಲೆಲ್ಲ ಪಾಪ ಅವ್ರು ಹುಲಿ ಮಾರ್ರೆ, ಅದು ಮರೇ ತೆಗಿಬೇಡಿ ಅವರು.
ಅದೇ
ಇವ ಹುಲಿಯ?
ಹಾ, ನಾನು ಇವರ ಕೆಲಸದವ.
ವೈಕುಂಠ, ಇವ ಯಾರ?
ಯಾಕ?
ನಿನ್ ಕೆಲಸದವ.
ಹಾ, ವಾಸ್ಕಿ.
ಇಲ್ಲ. ಓ, ಬಾಯ್ತಾರಲ್ವೋ? ನೋಡುವ ನೋಡುವ ನೋಡುವ.
ಇಲ್ಲ.
ತೆಗಿ ತೆಗಿ ತೆಗಿ.
ಅಲ್ಲ, ಅಲ್ಲ.
ನೋಡ್ಕೊಡ್ತೇನೆ, ನೋಡುವ.
ಅದು ಎಲ್ಲ ಕಡೆ ಸಿಗುದಿಲ್ಲ, ನಮ್ಮಲ್ಲಿ ಮಾತ್ರ.
ಹೌದೌದು. ಅದ ಅವ್ರಿಗೊಂದು ಅಭ್ಯಾಸ, ಯಾವುದೇ ವಸ್ತು ಕಂಡ್ರು ಒಂದು ಸಾರಿ ಈಗ ಮುಟ್ಟಿ ನೋಡುವಂತ ಅಭ್ಯಾಸ ಅವ್ರಿಗೆ ಮೊದ್ಲಿಂದೆಲ್ಲ ಹಾಗೆ ಅದೇ.
ಏ ವೈಕುಂಠ.
ಅದ ಇವಾಗ ಯಾವ ವಸ್ತು ಸಿಕ್ಕಲಿ ಒಂದ್ಸಾರಿ ಕುತ್ತಿಗೆಗೆ ಹಾಕೊಂಡು ಅಭ್ಯಾಸ ಅವ್ರಿಗೆ ಮೊದ್ಲಿಂದೆಲ್ಲ ಹಾಗೆ.
ಏ!
ಆ.
ಕೊಟ್ಟಿರುವ ಹಣಕ್ಕೆ ಬಡ್ಡಿ ಅರ್ಧ ಬಂತಿಲ್ಲಿ.
ಏ, ನಂದು ಬರ್ರಿ ಅದು.
ನಿಂದ?
ಹಾ.
ನಿನ್ನ ಇವ ಒಡೆಯಲ್ಲ ಇವ.
ಹೌದಾ?
ನೀ ಸಕ ಅಲ್ವಾ?
ಹಾ.
ಇನ್ ನೋಡ್ಕೊಳ್ತಾ ಇವ. ಆದಷ್ಟು ಬೇಗ ಕೊಟ್ರೆ ಆಯ್ತು, ಇಲ್ಲಾಂದ್ರೆ ಅದಕ್ಕೆ ಕೈ ಕಾಲು ಮುರಿದು ಕೊಡ್ತ, ಜಾಗ್ರತೆ.
ಓ, ಹುಲಿರಾಯರು, ಹುಲಿ ಹೆಪ್ಪುಲಿ ಮಾರ್ಗದಲ್ಲಿ ಹೋಗುವಾಗ ನಾನಾ ರೀತಿಯ ನಮಸ್ಕಾರ ನೋಡಿದೆ. ಒಳ್ಳೆಯ ನಮಸ್ಕಾರ. ನಿನಗೆ ಮಾನ ಮರ್ಯಾದೆ ಉಂಟ? ಇಲ್ಲಿ ಹೋದ್ರೆ ಮಂತ್ರಿಗಳ ಭಾವ ಹೇಳ್ಕೊಂಡು, ಅವನ ಹತ್ರ ಬಡ್ಡಿ ಮೇಲೆ ಸಾಲ ತಗೊಂಡು, ಈಗ ಖರ್ಚು ಮಾಡ್ಕೊಂಡು ಬಾಯಿ ಬಂದ ಬೈಸ್ಕೊಳ್ತಿದ್ದೆಲ್ಲ, ನಾನು ತಲೆ ಹಿಡ್ಕೊಂಡಿದ್ದೆ. ನೀ ಸತ್ತೋಗ್ಲಿ, ನೀ ಸಾಲ ಮಾಡಿದ್ ನನ್ನ ಹಾರ ಹೋಯ್ತಲ್ಲ ಮಾರ್ರೆ.
ಅಣ್ಣ,
ಎಂತ?
ಅಣ್ಣ.
ಎಂತ ಅಣ್ಣ?
ತಪ್ಪಾಯ್ತಣ್ಣ.
ಯಾಕೆ ಹೀಗೆ ಮಾಡ್ತೀಯಾ?
ಕಾರಣ ಉಂಟು.
ಏನು?
ಪ್ರೀತಿ ಪ್ರೇಮಕ್ಕೆ ಬಿದ್ದೆ, ಪರಿಸ್ಥಿತಿ ಹೀಗಾಯ್ತು.
ಪ್ರೀತಿ ಪ್ರೇಮ?
ಸತ್ಯ ವಿಷಯ ಇವತ್ತು ನಿನ್ನಲ್ಲಿ ಹೇಳ್ತಾ ಇದ್ದೇನೆ.
ನೀನು ಪ್ರೀತಿ ಮಾಡ್ತಿದ್ಯಾ?
ನಾನೇ ಪ್ರೀತಿ ಮಾಡ್ತಾ ಇದ್ದಿದ್ದು.
ಹಾ? ಯಾರನ್ನ?
ಇಲ್ಲಿಯ ರಾಜಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ.